ಕಾಸಿ ಕೊಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ?
ಆ ಚೆನ್ನಮ್ಮ ರಾಣಿ,
ನಡಗಿ ಸಾಯಬೇಡ, ಕುಳಿತುಕೋ.
ಇಂತಹ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ?
ಓ, ಅದು ಕನ್ನಡಿಗರ ಹುಟ್ಟು ಗುಣ.
ಆ ಈಗ ಜಂಬ ಕೊಟ್ಟುಕೊಂಡ ಮೈಸೂರು ಮಣ್ಣು ಪಾಲಾಯಿತು.
ಹೋ, ಅದು ನಿಮ್ಮ ವೀರತ್ವದಿಂದಲೇ ಅಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬನನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ವಂಚನೆಯಿಂದ ನುಂಗಲು ನಿಂತಿರುವ ನರಿ ಜಾತಿಯಲ್ಲವೇ ನೀವು? ಎಚ್ಚರಿಕೆ! ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವ ನಾಲಿಗೆ ಸೀಳಿ ಹೋದಿತು.
ರಾಣಿ ಸಾಹೇಬ, ನೀವು ಕಂಪನಿಯ ಕಟ್ಟಳೆ ಮೀರುತ್ತಿದ್ದೀರಿ.
ಓ, ಅದು ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಬಾಗದ ಭಿಕ್ಷೆ ಕೊಟ್ಟವರು ನಾವು. ಕಟಲೆ ಮಾಡುವ ಅಧಿಕಾರ ನಮ್ಮದು.
ಮಡ್ರ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ಅಧಿಕಾರವಿದೆ.
ಏನಂದೆ? ಕಿತ್ತೂರಿನ ಮೇಲೆ ನಿಮ್ಮ ಅಧಿಕಾರವಿದೆ? ಕಿತ್ತೂರು ಏನು ನಿಮ್ಮ ಅಪ್ಪ ತಾತಂದಿರ ಗಳಿಸಿಟ್ಟ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆಯೇ ಮನೆ ಒಳಗೆ ನುಗ್ಗಿ ವಂಚನೆಯಿಂದ ಕರುಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗುವ, ನಿನಗೆ ಜೀವದಾನ ಮಾಡಿದ್ದೇನೆ.
ಮುಚ್ಚು ಬಾಯಿ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಚರಣದಷ್ಟು ಸಖ್ಯಾನ ನಿನಗ? ಇಲ್ಲಿ ಕಡ್ಡಾಯ ಮಾಡುವ ಅಧಿಕಾರ ನಮಗೈತಿ, ನಿಮಗಲ್ಲ. ಎತ್ತಕ್ರು ಕನ್ನಡಿಗರ ಮಾನಾಭಿಮಾನ ಸ್ವಾಭಿಮಾನ ನಿನ್ನಂತ ಕಜ್ಜಿನಾಯಿಗೇನ್ ಗೊತ್ತೈತಿ? ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ? ಅಪ್ಪನ ಕೂಡ ಮಾತಾಡಿ ಇವನ ತಲೆಯನ್ನು ಕತ್ತರಿಸಿ ಬಿಡುತ್ತೇನೆ.
ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಹೋಗು.
All right, all right.